Hi friends, welcome to Bangalore life story channel. ಏನಪ್ಪ ಇದು ಬರ್ರೇ ಬಸ್ಸು, ಈ ಟ್ರಾಫಿಕ್ ಜಾಮು ತೋರಿಸ್ತಾ ಇದ್ದಾಳೆ, ಇವಾಗೇನು ಇಷ್ಟೊಂದು ಜಾತ್ರೆ ಥರ ಇದೆ ಅಂತ ಅನ್ಕೊತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾವು ಊರಿಗೆ ಬಂದಿದ್ದೀವಿ ಒನ್ ಡೇಗೆ ಮಾತ್ರ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಾ, ಸಡನ್ನಾಗಿ ಬಂದ್ವಿ. ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನೈಟ್ ಫುಲ್ ನೈಟಲ್ಲಿ ಅದು ಗೌರ್ಮೆಂಟ್ ಬಸ್ಸಲ್ಲಿ ಬಂದ್ವಾ, ಅದರಿಂದ ಫುಲ್ಲು ರಶ್ಶು, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಬಂದು ಇಲ್ಲಿರೋ ಜಾತ್ರೆನ ನಿಮಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ ಫ್ರೆಂಡ್ಸ್. ನೋಡಿ ವಿಲೇಜಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡಿ. ಎಲ್ಲರೂ ಅವ್ರವ್ರ ಟೆರೆಸ್ ಮೇಲೆ ಹತ್ಬಿಟ್ಟು ಎಲ್ಲ ದೇವರು ಆ ಸೆಂಟ್ರ್ ಇದೆ ಅಲ್ವಾ, ಆ ಸೆಂಟ್ರಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ನಾನು ಕೂಡ ಟೆರೆಸ್ ಹತ್ಬಿಟ್ಟಿದ್ದೀನಿ ಇವತ್ತು. ಈ ಈ ಟೆರೆಸ್ ಹತ್ತಿದ್ರೇ ನೀಟಾಗಿ ನಮಗೆ ದೇವ್ರ ದೇವರು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಟೆರೆಸ್ ಹತ್ತಿದ್ದೀನಿ. ಅದು ಬಂದು ಸಡನ್ನಾಗಿ ಬಂದಿರೋದ್ರಿಂದ ನೋಡಿ ಫ್ರೆಂಡ್ಸ್, ಫುಲ್ ಊರಿದು. ನಮಗೆ ನಮಗೆ ಗೊತ್ತಿರೋ ಒಬ್ಬರು ಪಾಪು, ಅದು ಕೂಡ ಡಾಲ್ ಫೇಸ್ ಬಂದ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಡಾಲ್ ಥರ ಇದೆ ಫಸ್ಟೇ, ಆದರೂ ಡಾಲ್ ಫೇಸ್ ಬಂದ್ಬಿಟ್ಟಿದೆ. ನೋಡೋಣ ಅಂತ ದೇವ್ರು ಬಂತು. ಬನ್ನಿ ಫ್ರೆಂಡ್ಸ್, ದೇವ್ರು ನೋಡೋಣ ಇವಾಗ. ನೋಡಿ, ಇದೇ ದೇವ್ರುಗಳು. ಈ ದೇವ್ರುಗಳನ್ನ ಎಲ್ಲ ಏರಿಯಾದಲ್ಲೂ ಈ ಥರ ದೇವ್ರು ಕೂಡ್ಸಿರ್ತಾರೆ ಫ್ರೆಂಡ್ಸ್. ಅದು ಎಲ್ಲ ಸಂಜೆ ಮೀಟ್ ಆಗ್ತಾರೆ ಸೆಂಟ್ರಲ್ಲಿ. ಸೆಂಟ್ರೆ ಊರು ಮಧ್ಯದ ದೇವಸ್ಥಾನದ ಹತ್ರ ಎಲ್ಲ ಮೀಟ್ ಆಗ ಅಂದರೆ ಎಲ್ಲ ಕ್ಯಾಸ್ಟವರು ಬರ್ತಾರೆ ಫ್ರೆಂಡ್ಸ್ ಈ ಈ ಹಬ್ಬಕ್ಕೆ. ಇಂಥ ಕ್ಯಾಸ್ಟ್ ಅಂತ ಇಲ್ಲ, ಎಲ್ಲ ಕ್ಯಾಸ್ಟವರು ಬಂದು ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ವಿಲೇಜಲ್ಲೇ ಒಂಥರ ಫ್ರೆಂಡ್ಸ್, ಹಬ್ಬದ ಫೀಲಿಂಗ್ ಇರುತ್ತೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಹುಡುಗರೆಲ್ಲ ಹೆಂಗೆ ಕುಣಿತಿದ್ದಾರೆ, ಆ ಸೌಂಡ್ಗೆ ಸಖತ್ತಾಗಿರುತ್ತೆ. ಆ ಟಕ್ ಆ ಸೌಂಡ್ಗೆ ನಮಗೆ ಕುಣಿಬೇಕು ಅಂತ ಅನಿಸ್ತಾ ಇರುತ್ತೆ, ಆ ಥರ ಇರುತ್ತೆ ಸೌಂಡು. ನಾನು ಅದನ್ನು ವೀಡಿಯೋ ಡಾ ಹಾಕೋಣ ಅಂತ ಇದ್ದೆ, ಸೌಂಡ್ ಎಲ್ಲ ಇರೋದೇ, ಬಟ್ ಆಗ್ಬೋದೋ ಆಗಬಾರ್ದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ. ಒಂದೊಂದು ಒಂದೊಂದು ಅವರವರೇ ಸೆಲೆಕ್ಟ್ ಮಾಡ್ಕೊಂಡು ಅವರವರೇ ಬಟ್ಟೆಗಳು ನೋಡಿ, ಎಲ್ಲ ಒಟ್ಟಿಗೆ ಆ ಸೆಂಟ್ರಲ್ಲಿ ಬಂದು ಮೀಟ್ ಆಗ್ತಾರೆ ದೇವರು. ಅಲ್ಲಿ ನೋಡಿ, ಎಲ್ಲರೂ ಎಲ್ಲ ಏರಿಯಾದಿಂದ ಬಂದು ಆ ಸೆಂಟ್ರಲ್ಲಿ ದೇವ್ರಿಗೆ ಯಾವುದೋ ಮಂಡಳ ಹಾಕೋದು, ಯಾರ್ಯಾರು ಏನೇನು ಅಂದ್ಕೊಂಡಿರ್ತಾರೆ ಅವರೆಲ್ಲ ಇದು ಮಾಡೋದು. ಈ ಫೆಸ್ಟಿವಲ್ಗೆ ಫ್ರೆಂಡ್ಸ್ ನಾವು ಅಷ್ಟು ದೂರದಿಂದ ನೋಡೋಣ ಅಂತ ಹೇಳ್ಬಿಟ್ಟು ಸಡನ್ ಪ್ಲಾನೇ ಇಲ್ಲದೆ ಆಫೀಸಲ್ಲಿ ಏನೋ ಸುಳ್ಳು ಹೇಳ್ಬಿಟ್ಟು ರಜೆ ಹಾಕ್ಬಿಟ್ಟಿದ್ದೀನಿ. ಮಕ್ಳಿಗೆ ಹೆಂಗೋ ರಜೆ ಇತ್ತು, ಅದಕ್ಕೋಸ್ಕರ ಬಂದುಬಿಟ್ಟು ನೋಡಿ ಒನ್ ಡೇಗೆಲ್ಲ ಮತ್ತೆ ರಿಟರ್ನ್ ಹೋಗ್ಬಿಡ್ತೀವಿ ಫ್ರೆಂಡ್ಸ್. ಅದಕ್ಕೋಸ್ಕರ ಬಂದುಬಿಟ್ಟು ನೋಡೋಣ. ನೋಡಿದ್ರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಸಂಜೆ ಒಂದು ಫೋರ್ ಓ ಕ್ಲಾಕ್ ಟೈಮ್ ಅನಿಸುತ್ತೆ ಇದು. ವೆದರ್ ಕೂಡ ಹಂಗೆ ಇದೆ, ಇಲ್ಲಿ ಕೂಡ ಬ್ಯಾಂಗ್ಳೂರ್ ಥರನೇ ಇದೆ. ಆದ್ರೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಜನ ಅಂತೂ ಹೆಂಗೆ ನಿಂತಿದ್ರು ಅಂದರೆ ಸಖತ್ ಜನ ಇದ್ರು. ಕೈ ಅಡ್ಡ ಇಟ್ಬಿಟ್ಟಿದ್ದೀನ, ವೀಡಿಯೋ ಕಾಣಿಸ್ತಿರ್ಲಿಲ್ಲ ನೋಡಿ ಫ್ರೆಂಡ್ಸ್ ಹೆಂಗಿದೆ.
ಇವರೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಎಲ್ಲ ಏರಿಯಾ ಸುತ್ತಾಡ್ಕೊಂಡು ಬನ್ನಿ. ಏನಪ್ಪ ಹಸುನ ಅಂತಿದ್ದೀರಾ? ನಮ್ಗೆ ಗೊತ್ತಿರೋ ಒಬ್ರು ಆಂಟಿ ಇದ್ದರು ಅಲ್ಲೇ ಮೇಲ್ಗಡೆ ದೇವ್ರು ನೋಡಿಕೊಂಡು ಬಾ ಮನೆಗೆ ಬಾ ಮನೆಗೆ ಅಂತ ಕರೀತಿದ್ರು. ಅದಕ್ಕೆ ಕೆಳಗಡೆ ಹೋಗೋಣ ಅಂತ ಅವ್ರ ಮನೆಗೆ ಬಂದೆ. ನೋಡಿ ಫ್ರೆಂಡ್ಸ್, ಹಸುನ ಮನೆ ಒಳಗಡೆಗೆ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ಮೇಲ್ಗಡೆಗೆ ಇರೋದು ನೋಡಿ. ಅವ್ರದ್ದೇನೋ ಪೂಜಾ ರೂಮ್ ಅಂತ ತೋರಿಸ್ತಾ ಇದ್ರು. ನಾನು ಅಷ್ಟೊತ್ತಿಗೆ ಹಸು ಹತ್ರನೇ ನಿಂತ್ಕೊಂಡ್ಬಿಟ್ಟೆ, ಮಾತಾಡಿಕೊಂಡು ಹಸು ನೋಡಿಕೊಂಡು. ಬನ್ನಿ ಫ್ರೆಂಡ್ಸ್, ಮತ್ತೆ ಮೇಲ್ಗಡೆಗೆ ಹೋಗಿ ಮತ್ತೆ ದೇವ್ರು ನೋಡೋಣ. ಇದೇ ಫ್ರೆಂಡ್ಸ್ ವಿಲೇಜ್ ಅಂದರೆ ಹಿಂಗೆ ಎಲ್ಲ ಏರಿಯಾಗೂ ಸುತ್ತಾಡ್ತಾರೆ ಫ್ರೆಂಡ್ಸ್. ಸುತ್ತಾಡೋಕೆ ಸ್ಟಾರ್ಟ್ ಮಾಡೋದು ಮಧ್ಯಾಹ್ನದಿಂದನೇ ಮಾಡ್ತಾರೆ, ಸಂಜೆ ಒಳಗಡೆ ಇಲ್ಲಿಗೆ ಬರ್ತಾರೆ. ಎಲ್ಲ ಅವ್ರವರು ಗ್ರೂಪ್ ಅಂತ ಮಕ್ಕಳು ಊರ ಸೈಡ್ ಹೆಂಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ರೆಡಿ ಆಗೋದು. ಒಂದು ಹಬ್ಬ ಅಂದರೆ ಎಲ್ಲರ ಮನೆಯಲ್ಲೂ ಜಗ ಜಗ ಅಂತ ರಂಗೋಲಿಗಳು, ಎಂಡೆ ಸಗಣಿಯಿಂದ ಸಾರಿಸಿ ಮನೆ ಮುಂದೆಗಡೆಗೆ ಹಬ್ಬ ಫೀಲಿಂಗೇ ಬೇರೆ ಫ್ರೆಂಡ್ಸ್. ಈ ಬೆಂಗಳೂರಲ್ಲಿ ಹಬ್ಬ ಇಲ್ಲ, ಹಬ್ಬ ಇಲ್ಲ. ದುಡಿಯೋಕ್ಕೆ ಬರಬೇಕಂದ್ರೆ ಬ್ಯಾಂಗ್ಳೂರ್ ಫ್ರೆಂಡ್ಸ್. ಈ ಥರ ಸೆಲೆಬ್ರೇಟ್ ಮಾಡಬೇಕಂದ್ರೆ ಊರು. ದುಡ್ಡು ಇಲ್ ಎಂಥ ದುಡ್ಡು ಇಲ್ಲದೆ ಇರೋ ಮನೆ ಕೂಡ ಹಬ್ಬಗಳನ್ನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಟೆರೆಸಲ್ಲಿ ನಿಂತ್ಕೊಂಡು ಹೆಂಗೆ ನಿಂತ್ಕೊಂಡು ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಮತ್ತು ಇದು ಬೇರೆ ಏರಿಯಾದಿಂದ ಬರುತ್ತಲ್ವ, ಆ ದೇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಅದು ಬಂದ ತಕ್ಷಣ ಮತ್ತು ಎಲ್ಲ ದೇವರು ಮತ್ತೆ ಇನ್ನೊಂದು ಕಡೆ ಮೇನ್ ರೋಡ್ಗೆ ಹೋಗ್ತಾರೆ. ಎಲ್ಲ ಮೇನ್ ರೋಡ್ಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ರೌಂಡ್ಸ್ ಮಾಡಿ ಮತ್ತೆ ಅವರವರು ಅಂದರೆ ಅವರು ಜಾಗಕ್ಕೆ ಮತ್ತೆ ಕರ್ಕೊಂಡೋಗಿ ಕೂರಿಸ್ಬಿಡ್ತಾರೆ ದೇವ್ರುಗಳನ್ನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಏನು ಮಾಡೋಣ ಅಂತ ಇದ್ದೀನಿ, ಒಂದೇ ಒಂದು ಕ್ಲಿಪ್ಪಿಂಗು ಅದೇ ಸೌಂಡ್ ಅಲ್ಲೇ ಲೋಕಲ್ ಸೌಂಡ್ ಇರೋದು ಹಾಕೋಣ ಅಂತ. ಈ ಟ್ರಾಫಿಕ್ ಟ್ರಾಫಿಕ್ ಜಾಮ್ ಸೌಂಡ್ ಕೇಳಿದ್ದೀರಾ ನೀವು? ಈ ಸೌಂಡ್ ಹೆಂಗಿರುತ್ತೆ ಅಂತ ಕೇಳಬೇಕಲ್ವಾ? ಅದಕ್ಕೋಸ್ಕರ ಒಂದೇ ಒಂದು ಕ್ಲಿಪ್ಪಿಂಗ್ ಹಾಕೋಣ ಅಂತಿದ್ದೀನಿ, ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಹಬ್ಬ ಥರನೇ ಈ ವಿಡಿಯೋ ಕೂಡ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you so much. Video end ಮಾಡ್ತಾ ಇದ್ದೀನಿ, ಮತ್ತೆ ನಾಳೆ ಸಿಗೋಣ. ಬಾಯ್.